ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ವೆಂಕಟೇಶ್. ನಿವೃತ್ತಿ ಪೊಲೀಸ್ ಅಧಿಕಾರಿ ಮೀಸೆ ನಾಗರಾಜ್ ಮನೆಯಲ್ಲಿ ಕಳ್ಳತನ. ಕಳ್ಳತನ ಮಾಡಿದ ನಾಲ್ವರು ಮನೆ ಕಳ್ಳರ ಬಂಧನ. ರಾಜಗೋಪಾಲ್ ನಗರ ಪೊಲೀಸರಿಂದ ಆರೋಪಿಗಳು ಬಂಧನ. ಕಲ್ಮಣಿಕಂಠ, ದೀಕ್ಷಿತ್, ಅಜಯ್, ಕೀರ್ತಿ ಬಂಧಿತರ ಆರೋಪಿಗಳು. ಸುಬ್ರಹ್ಮಣ್ಯಪುರ ಠಾಣಾ ವ್ಯಾಪ್ತಿಯಲ್ಲಿ ವಾಸವಿದ್ದ ನಾಗರಾಜ್. ಕಳೆದ ತಿಂಗಳು 5ರಂದು ನಾಗರಾಜ್ ಮನೆಯಲ್ಲಿ ಮನೆ ಕಳ್ಳತನ ಮಾಡಿದ ಆರೋಪಿಗಳು. ಈ ಸಂಬಂಧ ಸುಬ್ರಹ್ಮಣ್ಯಪುರ ಠಾಣಾ ಪ್ರಕರಣ ದಾಖಲಾಗಿತ್ತು. 27ನೇ ತಾರೀಕು ಲಗ್ಗೆರೆ ಬಳಿ ಗಸ್ತಿಯಲ್ಲಿದ್ದ ರಾಜಗೋಪಾಲ್ ನಗರ ಪೊಲೀಸರು. ಈ ವೇಳೆ ಅನುಮಾನಾಸ್ಪದವಾಗಿ ಓಡಾಡುತ್ತಿದ್ದ ದೀಕ್ಷಿತ್ ಮತ್ತು ಅಜಯ್ ಇಬ್ಬರನ್ನು ವಶಕ್ಕೆ ಪಡೆದಾಗ ಜೇಬಿನಲ್ಲಿ ಬೆಳ್ಳಿ ವಸ್ತುಗಳು ಪತ್ತೆಯಾಗಿತ್ತು. ಹೆಚ್ಚಿನ ವಿಚಾರಣೆ ವೇಳೆ ನಾಗರಾಜ್ ಮನೆಯಲ್ಲಿ ಕಳ್ಳತನ ಮಾಡಿದ್ದು ಒಪ್ಪಿಕೊಂಡಿದ್ದಾರೆ ಆರೋಪಿಗಳು. ಮಣಿಕಂಠ ರೌಡಿ ಚಟುವಟಿಕೆ ಸೇರಿ ಮನೆ ಕಳ್ಳತನದಲ್ಲಿ ಈ ಹಿಂದೆ ಅರೆಸ್ಟ್ ಆಗಿದ್ದ. ಸದ್ಯ ಬಂಧಿತರಿಂದ 470 ಗ್ರಾಂ ಚಿನ್ನಾಭರಣ, 500 ಗ್ರಾಂ ಬೆಳ್ಳಿ ಹಾಗೂ 50,000 ನಗದು ಸೇರಿ 28 ಲಕ್ಷ ಮೌಲ್ಯದ ವಸ್ತುಗಳು ವಶ. ರಾಜಗೋಪಾಲ್ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ರಾಜಗೋಪಾಲ್ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಕಳ್ಳತನ ಮಾಡಿದ್ದಾರೆ ಕಳ್ಳರು. ಪೊಲೀಸ್ ನಿವೃತ್ತ ಅಧಿಕಾರಿ ಮನೆಯಲ್ಲೇ ಕಳ್ಳತನ ಮಾಡಿಬಿಟ್ಟಿದ್ದಾರೆ. ಪಾಪ ಪೊಲೀಸ್ ನಿವೃತ್ತ ಅಧಿಕಾರಿ ಮೀಸೆ ನಾಗರಾಜ್ ಮನೆ ಒಳಗಡೆ ನೋಡಿದರೆ ಒಂದು ಸಲ ನಿಟ್ಟುಸಿರು ಬಿಟ್ಟಿದ್ದಾರೆ. 470 ಗ್ರಾಂ ಚಿನ್ನಾಭರಣ, 500 ಗ್ರಾಂ ಬೆಳ್ಳಿ ಹಾಗೂ 50,000 ನಗದು ಸೇರಿ 28 ಲಕ್ಷದ ಮೌಲ್ಯದ ವಸ್ತುಗಳು ಕದ್ದು ಪರಾರಿಯಾಗಿಬಿಟ್ಟಿದ್ರು. 28 ಲಕ್ಷ ಮೌಲ್ಯದ ವಸ್ತುಗಳು ಕಾಣೆಯಾಗಿದ್ದಾವೆ ಅನ್ನುವುದು ಗೊತ್ತಾದಾಗ ನಾಗರಾಜ್ ಒಂದು ಸಲ ದಂಗಾಗ್ಬಿಟ್ಟಿದ್ರು. ಯಾರು ಮಾಡಿದ್ದಾರೆ ಎನ್ನುವುದು ಯಕ್ಷ ಪ್ರಶ್ನೆ ಕಾಣುತ್ತಿತ್ತು ನಾಗರಾಜ್ ಅವರಿಗೆ. ನಿವೃತ್ತ ಪೊಲೀಸ್ ಅಧಿಕಾರಿ ಮನೆ ಬಿಟ್ಟಿಲ್ಲ ಕಳ್ಳ ಖದೀಮರು. ಇನ್ನು ಸಾಮಾನ್ಯ ಜನ ಮನೆಯಲ್ಲಿ ಇನ್ನು ಯಾವ ಥರ ಕಣ್ಣ ಹಾಕಬಹುದು ಎನ್ನುವುದೇ ಊಹೆಗೂ ಮೀರಿ ಕಣ್ಣ ಹಾಕುತ್ತಾರೆ ಈ ಕಳ್ಳರು. ಎಷ್ಟು ಜನ ಬಡ ಅಮಾಯಕರ ಮನೆ ಕಳ್ಳತನ ಮಾಡಿರಬಹುದು. ಎಷ್ಟೇ ಮುಂಜಾಗ್ರತೆ ತಗೊಂಡ್ರೂ ಕಳ್ಳ ಕದೀಮರು ಬುದ್ಧಿ ತೋರಿಸಿಬಿಡುತ್ತಾರೆ. ಪ್ರಿಯ ವೀಕ್ಷಕರೇ, ಹುಷಾರ್ ಹುಷಾರ್, ನಿಮ್ಮ ಮನೆಗಳಲ್ಲೂ ಕಳ್ಳತನ ಮಾಡಬಹುದು.
ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ, ಏನು ಕೆಲಸ ಮಾಡುತ್ತಿದ್ದಾರೆ, ಎಲ್ಲಿ ಹೋಗುತ್ತಿದ್ದಾರೆ, ಎಲ್ಲಿ ಬರ್ತಾ ಇದ್ದಾರೆ ಅನ್ನೋದು ಈ ಕಳ್ಳ ಕದೀಮರು ಅಬ್ಸರ್ವೇಷನ್ ಮಾಡ್ತಾರೆ. ನಿಮ್ಮ ಮನೆಯಲ್ಲಿ ಯಾವ ಟೈಮ್, ಯಾವ ಸಂದರ್ಭದಲ್ಲಿ ಎಲ್ಲೆಲ್ಲಿ ಹೋಗ್ತೀರಾ ಅನ್ನೋದೇ ಇವರು ಕುಲಂಕುಷ ಮಾಹಿತಿ ಕಲೆ ಹಾಕುತ್ತಾರೆ. ನಿಮ್ಮ ಮನೆಗೆ ಕಣ್ಣು ಹಾಕುವುದಕ್ಕೆ ಬರ್ತಾರೆ. ಪ್ರಿಯ ವೀಕ್ಷಕರೇ, ಹುಷಾರ್. ಬೆಲೆ ಬಾಳುವಂಥ ವಸ್ತುಗಳು ಕದ್ದಿರುವಂಥ ಈ ಕಳ್ಳ ಕದೀಮರು ಒಂದ್ಸಲ ನೋಡ್ಕೊಂಬಿಡಿ. ಯಾಕೆಂದರೆ ನಿಮ್ಮ ಮನೆಗಳ ಹತ್ರ ತಿರುಗಾಡಬಹುದು, ನಿಮ್ಮ ಏರಿಯಾದಲ್ಲಿ ತಿರುಗಾಡಬಹುದು. ಎಚ್ಚರ. ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ವೆಂಕಟೇಶ್. ನಾನು ಏನು ಹೇಳ್ತಾ ಇದ್ದೀನಿ ಅಂತಂದರೆ, ನೀವು ಎಲ್ಲಿ ಹೋದರೂ, ಯಾವುದೇ ಊರಿಗೆ ಹೋದರೂ, ಎಷ್ಟೇ ದಿನ ಹೋದರೂ ನಿಮ್ಮ ದುಡ್ಡು, ನಿಮ್ಮ ಬಂಗಾರ ಸೇಫ್ಟಿ ಇರಬೇಕೇ. ಆದರೆ ನೀವು ಒಂದು ಒಳ್ಳೆಯ ಕೆಲಸ ಮಾಡಬೇಕು. ನೀವು ಎಷ್ಟೇ ಬ್ಯುಸಿ ಇರಲಿ, ಅದು ಏನೇ ಇರಲಿ, ಬ್ಯುಸಿಯಾಗಿರಲಿ, ನೀವು ಎಷ್ಟೇ ಬ್ಯುಸಿಯಾಗಿರಬಹುದು, ಆದರೆ ನಿಮ್ಮ ಬ್ಯಾಂಕಿನಲ್ಲಿ ಒಂದು ಸಲ ಹೋಗಿ ಡೆಪಾಸಿಟ್ ಮಾಡಿ. ನಿಮ್ಮ ಬೆಲೆ ಬಾಳುವ ವಸ್ತುಗಳು ಯಾವುದೇ ಆಗಿರಬಹುದು, ಬ್ಯಾಂಕಿನಲ್ಲಿ ಡೆಪಾಸಿಟ್ ಮಾಡಿ. ಅವ್ರಿಗೇನು ಗೊತ್ತು, ನಮ್ಮ ಕಷ್ಟದಿಂದ ದುಡಿದು ಸಂಪಾದನೆ ಮಾಡಿ ಒಂದು ಜಾಗದಲ್ಲಿ ಕೂಡಿಟ್ಟಿರ್ತೀರಿ, ಅದನ್ನು ಕದ್ಕೊಂಡು ಸುಲಭವಾಗಿ ಹೋಗ್ತಾರೆ. ಪ್ರಿಯ ವೀಕ್ಷಕರೇ, ಹುಷಾರ್ ಹುಷಾರ್ ಹುಷಾರ್. ನಮ್ಮ Silicon City Bengaluru police commissioner Dayanand ಅವರು ಏನು ಹೇಳಿದ್ದಾರೆ ನೋಡೋಣ ಬನ್ನಿ.
ಎಲ್ಲ ಮಾಧ್ಯಮದ ಮಿತ್ರರಿಗೆ ಈ ವಾರದ ಪೂರಕ ಪತ್ರಿಕಾಗೋಷ್ಠಿಗೆ ಸ್ವಾಗತ. ಈ ಇವತ್ತಿನ ದಿವಸ ನಮ್ಮ ಬೇರೆ ಬೇರೆ ವಿಭಾಗಗಳ ಪೊಲೀಸ್ ಠಾಣೆಯವರು ಮಾಡಿರ್ತಕ್ಕಂಥ ಕೆಲವೊಂದು ಉತ್ತಮ ಪತ್ತೆ ಕಾರ್ಯಗಳ ಬಗ್ಗೆ ತಮಗೆ ಮಾಹಿತಿಯನ್ನು ನೀಡಲಿದ್ದೇವೆ. ಮೊದಲನೇದಾಗಿ ರಾಜಗೋಪಾಲ್ ನಗರ ಪೊಲೀಸ್ ಠಾಣೆಯವರು ಓರ್ವ ಕುಖ್ಯಾತ ರೌಡಿ ಮತ್ತು ಸುಲಿಗೆಕೋರ ಆತನನ್ನು ಮತ್ತು ಆತನ ಸಹಚರರನ್ನು ಬಂಧಿಸಿ ಅವರಿಂದ ಒಟ್ಟು ಸುಮಾರು 28 ಲಕ್ಷ ಮೌಲ್ಯದ 470 ಗ್ರಾಂ ಚಿನ್ನಾಭರಣ, 500 ಗ್ರಾಂ ಬೆಳ್ಳಿ ಒಡವೆಗಳು ಹಾಗೂ 50,000 ರೂಪಾಯಿ ನಗದು ಹಣವನ್ನು ವಶಪಡಿಸ್ಕೊಂಡಿದ್ದಾರೆ. ಜೊತೆಗೆ ಒಂದು ದ್ವಿಚಕ್ರ ವಾಹನವನ್ನು ಕೂಡ ವಶಪಡಿಸ್ಕೊಂಡಿದ್ದಾರೆ. ಇದು ರಾಜಗೋಪಾಲ ನಗರದಲ್ಲಿ ಆಗಿರ್ತಕ್ಕಂತಹ ಒಂದು ಕಾರ್ಯಾಚರಣೆ. ಇದರಲ್ಲಿ ರಾತ್ರಿ ಗಸ್ತಿನ ಸಮಯದಲ್ಲಿ ಇಬ್ಬರು ಸಂಶಯಾಸ್ಪದ ವ್ಯಕ್ತಿಗಳನ್ನು ಗಮನಿಸಿ ಅವರನ್ನು ಶೋಧನೆಗೆ ಒಳಪಡಿಸಿದಾಗ ಅವರಲ್ಲಿ ಕೆಲವೊಂದು ಬೆಳ್ಳಿಯ ಉಡ್ದಾರ ಎಲ್ಲ ಕಂಡುಬಂದಿದ್ದು, ಅವರನ್ನು ಸರಿಯಾಗಿ ಉತ್ತರವನ್ನು ಕೊಡದೇ ಇದ್ದಿದ್ದರಿಂದ ಅವರನ್ನು 10 ದಿನಗಳವರೆಗೆ ಪೊಲೀಸ್ ವಶಕ್ಕೆ ತೆಗೆದುಕೊಂಡಿರ್ತಾರೆ. ಅವರ ಕೂಲಂಕುಷ ವಿಚಾರಣೆಯಿಂದ ಪ್ರಮುಖ ಆರೋಪಿ ಏನಿದ್ದಾನೆ ಆತನ ಬಗ್ಗೆ ಮತ್ತು ಇನ್ನೊಬ್ಬ ರಿಸೀವರ್ ಬಗ್ಗೆ ಮಾಹಿತಿ ಬಂದು ಅವರನ್ನು ಕೂಡ ಬಂಧಿಸಿ ಅವರನ್ನು 8 ದಿವಸಗಳ ಕಾಲ ಪೊಲೀಸ್ ಕಸ್ಟಡಿಯನ್ನು ಪಡೆದುಕೊಂಡು ಇವರೆಲ್ಲರನ್ನು ಕೂಲಂಕುಷವಾಗಿ ವಿಚಾರಿಸಿದ್ರಿಂದ ಈ ಎಲ್ಲ ಆರೋಪಿಗಳು ಮಾರ್ಚ್ 5ನೇ ತಾರೀಕಿನಂದು ಈ ಉತ್ತರಳ್ಳಿ ಭಾಗದಲ್ಲಿರ್ತಕ್ಕಂಥ BHCS ಲೇಔಟ್ನಲ್ಲಿ ಮನೆಯೊಂದರಲ್ಲಿ ಒಬ್ಬ ನಿವೃತ್ತ ಪೊಲೀಸ್ ಅಧಿಕಾರಿಯ ಮನೆಯಲ್ಲಿ ಕನ್ನ ಕಳುವು ಮಾಡಿರ್ತಕ್ಕಂಥದ್ದು ಮತ್ತು ಅಲ್ಲಿಂದ ಸುಮಾರು ಬೆಳ್ಳಿ, ಚಿನ್ನ, ಒಡವೆಗಳನ್ನು ಕದ್ದಿರ್ತಕ್ಕಂಥದ್ದು, ಜೊತೆಗೆ ಸುಮಾರು 2 ಲಕ್ಷ ರೂಪಾಯಿಯಷ್ಟು ಹಣವನ್ನು ಕೂಡ ಕದ್ದಿರ್ತಕ್ಕಂಥದ್ದು ಗೊತ್ತಾಗ್ತದೆ. ಅದರ ಆಧಾರದ ಮೇಲೆ ಈಗಾಗಲೇ ಹೇಳಿದಾಗೆ 470 ಗ್ರಾಂ ಚಿನ್ನಾಭರಣಗಳು, 500 ಗ್ರಾಂ ಬೆಳ್ಳಿ ಪದಾರ್ಥಗಳು, 50,000 ಕ್ಯಾಶ್ ಮತ್ತು ಒಂದು ದ್ವಿಚಕ್ರ ವಾಹನವನ್ನು ವಶಪಡಿಸಿಕೊಳ್ಳಲಾಗಿದೆ. ಇದು ಸುಬ್ರಹ್ಮಣ್ಯಪುರ ಪೊಲೀಸ್ ಠಾಣೆಯಲ್ಲಿ ಈಗಾಗಲೇ ಒಂದು ಪ್ರಕರಣ ಇದರ ಬಗ್ಗೆ ದಾಖಲಾಗಿದ್ದು, ಅದರಲ್ಲಿ ಅವರು ಕೂಡ ಒಬ್ಬನನ್ನು ಬಂಧಿಸಿರ್ತಾರೆ. ಪ್ರಮುಖ ಆರೋಪಿ ಏನಿದ್ದಾನೆ ಆತ ರಾಜಗೋಪಾಲ ನಗರ ಪೊಲೀಸ್ ಠಾಣೆಯ ರೌಡಿ ವ್ಯಕ್ತಿಯಾಗಿದ್ದು, ಆತನ ಮೇಲೆ ಈಗಾಗಲೇ ಬಾಂಡ್ ಓವರ್ ಕೂಡ ಮಾಡಲಾಗಿದೆ. ಈಗ ಬಾಂಡ್ ವೈಲೇಷನ್ ಆಗಿರೋದ್ರ ಬಗ್ಗೆ ಕೂಡ ಕ್ರಮ ಕೈಗೊಳ್ಳಲಾಗ್ತದೆ. ಒಟ್ಟು 10 ಪ್ರಕರಣಗಳು ಈತನ ಮೇಲೆ ದಾಖಲಾಗಿದ್ದಾವೆ. ರಾತ್ರಿ ಕನ್ನ ಕಳವು, ಹಗಲು ಕನ್ನ ಕಳವು ಮತ್ತು ದೊಂಬಿ, ಸಾರ್ವಜನಿಕರ ಆಸ್ತಿ ಹಾನಿ ಮಾಡಿರ್ತಕ್ಕಂಥದ್ದು. ಕಳೆದ ಕೆಲವು ತಿಂಗಳುಗಳ ಹಿಂದೆ ಸುಮಾರು 20 ಕಾರ್ಗಳ ಗ್ಲಾಸ್ಗಳನ್ನು ಈತ ಒಡೆದಿರ್ತಕ್ಕಂಥ ಒಂದು ಪ್ರಕರಣ ಕೂಡ ದಾಖಲಾಗಿತ್ತು. ಈತ ಕುಖ್ಯಾತ ರೌಡಿಯಾಗಿದ್ದು, ನಾವು ಬಂಧಿಸಿ ಒಳಗೆ ಕರೆಸಿ ಜೈಲಿಗೆ ಕಳಿಸಿದ ಮೇಲೆ ಬೇಲ್ನಲ್ಲಿ ಹೊರಗಡೆ ಬಂದ ತಕ್ಷಣ ಮತ್ತೆ ಈತ ಕಾರ್ಯಪ್ರವೃತ್ತನಾಗಿ ಈ ರೀತಿ ಮಾಡಿರ್ತಕ್ಕಂಥದ್ದು ಈಗ ಕಂಡುಬಂದಿದೆ. ಈತನ ಮೇಲೆ ಪೊಲೀಸರು ಈಗಾಗಲೇ ಬಂಧಿಸಿ ಅವರನ್ನು ಜೈಲಿಗೆ ಮತ್ತೆ ಕಳಿಸಿಕೊಟ್ಟಿದ್ದಾರೆ. ಈ ಉತ್ತಮ ಕಾರ್ಯಾಚರಣೆಗೆ ನಮ್ಮ ರಾಜಗೋಪಾಲ ಪೊಲೀಸ್ ಠಾಣಾ ಪೊಲೀಸ್ ಸಿಬ್ಬಂದಿಯವರಿಗೆ 25,000 ರೂಪಾಯಿಗಳ ಬಹುಮಾನವನ್ನು ಕೂಡ ಘೋಷಿಸ್ತೇನೆ.